Once again welcome back to our YouTube channel. ಇವತ್ತಿನ ಕಂಟೆಂಟ್ ಕಡೆ ಹೋಗೋದಾದರೆ ಎಲ್ಲಿಗೆ ಹೋಗ್ತಿದ್ದೀವಿ, ಏನು ಮಾಡ್ತಿದ್ದೀವಿ ಎಲ್ಲ ನಿಮಗೆ ತೋರಿಸ್ತೀವಿ, ಬನ್ನಿ ಹೋಗೋಣ. ನಮಸ್ಕಾರ, ಇದು ಹೇಳೋದು ನಮ್ಮ ಸಂಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ಇವತ್ತು ನಾವು ಹಾಸನ ಜಿಲ್ಲೆಯ ಇನ್ನೊಂದು ಪ್ರಸಿದ್ಧ ಪ್ರವಾಸಿ ತಾಣವಾದ ಹಳೇಬೀಡಿನಲ್ಲಿ ಇದ್ದೀವಿ. ಹಳೇಬೀಡಿನ ಹೊಯ್ಸಳೇಶ್ವರ ದೇವಸ್ಥಾನದಲ್ಲಿ. ಇಲ್ಲಿಗೆ ಬಂದು ನಾವು ಸುಮಾರು ವರ್ಷಗಳೇ ಆಗಿತ್ತು. ಸೊ ನಾವು ಚಿಕ್ಕ ವಯಸ್ಸಲ್ಲಿ ಹೋಗಿದ್ರಿಂದ ಚೆನ್ನಾಗಿರುತ್ತೆ. ನಮ್ಮ ಪ್ರಸಿದ್ಧವಾದ ಒಂದು ಪ್ರವಾಸಿ ತಾಣಗಳಲ್ಲಿ ಒಂದಾಗಿ ರೀಸೆಂಟಾಗಿ ನಾನು ಯಾವತ್ತೂ ನೋಡಿರಲಿಲ್ಲ, ಹಾಗಾಗಿ ನೋಡೋಣ ಅಂತ ಇಲ್ಲಿಗೆ ಬಂದಿದ್ದೀವಿ. ಇವತ್ತು ಈ ವಿಡಿಯೋನ ನೀವು ಎಂಜಾಯ್ ಮಾಡ್ತೀರಾ ಅಂತ ಅನ್ಕೋತಾ ಈ ಒಂದು ವಿಡಿಯೋದಲ್ಲಿ ಈ ದೇವಸ್ಥಾನನ, ಹೊಯ್ಸಳೇಶ್ವರ ದೇವಸ್ಥಾನನ ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗೋಣ ಬನ್ನಿ.
ಪಂಚಶಿಲಾ ಸ್ತಂಭ ಅಂತ ಹೇಳ್ತೀವಿ. ಪಂಚ ಸ್ಪಾಟ್ ಕೆಳಗಡೆ ಪೀಸ್ಗಳಿಗೆ ಸೆಂಟರ್ ಹೋಲ್ ಮಾಡಿಬಿಟ್ಟು ಮೇಲ್ಗಡೆ ಒಂದ್ರ ಮೇಲೆ ಒಂದು ಸರಸ್ವತಿ ಅನ್ನೋ ಹೆಸರಿನಲ್ಲಿ ಕರಿತೀವಿ. ರಾಣಿಯ ನೃತ್ಯದ ಭಂಗಿಗಳು ಬರುತ್ತೆ, ಪೋಸ್ಚರ್ಸ್. ಆ ಭಂಗಿಗಳನ್ನ ನೋಡಿ ಆ ರೀತಿ 84 ಮೂರ್ತಿಗಳಲ್ಲಿ ಕೆತ್ತನೆಯನ್ನ ಮಾಡಿ ಪ್ರತಿಯೊಂದು ಕಂಬಕ್ಕೂ ನಾಲ್ಕು ನಾಲ್ಕು ಮೂರ್ತಿ ಅಂತ ಫಿಕ್ಸ್ ಮಾಡಿದ್ರು. ಬಟ್ ಏನಾಗಿದೆ ಅಂದ್ರೆ 84ರಲ್ಲಿ 14 ಮಾತ್ರ.
12ನೇ ಶತಮಾನದಲ್ಲಿ ಹೊಯ್ಸಳರ ಮಂತ್ರಿ ಕೇತುಮಲ್ಲ ಅನ್ನೋನು ರಾಜಾರಾಣಿ ಹೆಸರಿನಲ್ಲಿ ಅವರ ನೆನಪಿಗೋಸ್ಕರ ನಿರ್ಮಾಣ ಮಾಡುವ ದೇವಾಲಯ 1121ರಲ್ಲಿ ನಿರ್ಮಾಣ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅಂದ್ರೆ 12ನೇ ಶತಮಾನದಲ್ಲಿ. ಇಲ್ಲಿ ರಾಜಾರಾಣಿ ಹೆಸರಿನಲ್ಲಿ ನಿರ್ಮಾಣ ಮಾಡಿರುವ ಕಾರಣ ಎರಡು ಗರ್ಭಗುಡಿಗಳನ್ನು ಒಂದೇ ಪ್ಲಾಟ್ಫಾರ್ಮ್ ಮೇಲ್ಭಾಗದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಒಂದು ರಾಜನ ಹೆಸರಿನಲ್ಲಿ ಹೊಯ್ಸಳೇಶ್ವರ, ಮತ್ತೊಂದು ರಾಣಿ ಹೆಸರಿನಲ್ಲಿ ಶಾಂತಲೇಶ್ವರ ಅಂತ ಒಳಭಾಗದಲ್ಲಿ ಎರಡು ಶಿವಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗಾಗಿ ಈ ದೇವಾಲಯವನ್ನ ನಿರ್ಮಾಣ ಮಾಡಲಿಕ್ಕೆ ಸುಮಾರು 190 ವರ್ಷ ತಗೊಂಡಿದ್ದಾರೆ. ಆದರೂ ಕೂಡ ಇಲ್ಲಿ ಕೆಲಸ ಪೂರ್ಣ ಆಗಿಲ್ಲ, ಅಪೂರ್ಣ ಆಗಿದೆ. ಕಾರಣ 14ನೇ ಶತಮಾನದಲ್ಲಿ ದೇವಾಲಯದ ಕೆಲಸ ನಡೆಯುವಾಗ ದೆಹಲಿಯಿಂದ ಬಂದಂತಹ ಸುಲ್ತಾನರು ಅಲ್ಲಾವುದ್ದೀನ್ ಖಿಲ್ಜಿ ಅವನ ಮಂತ್ರಿ ಮಲ್ಲಿಕಾಫರ್ ಎರಡು ಬಾರಿ ದಾಳಿ ಮಾಡ್ತಾರೆ. ಹಾಗೆ ದಾಳಿ ಮಾಡಿದಾಗ ಇಲ್ಲಿದ್ದಂತಹ ಊರು, ಅರಮನೆ, ದೇವಾಲಯ ಎಲ್ಲ ಹೊಡೆದ ಹಾಳು ಮಾಡ್ತಾರೆ. ಹಾಗೆ ಹಾಳಾಗಿ ಉಳಿದ ಇವತ್ತಿನ ಊರಿನ ಹೆಸರೇ ಹಳೆ ಬೀಡು. ಹಳೆ ಬೀಡು ಅಂತಂದ್ರೆ ಹಾಳಾಗಿ ಉಳಿದಂತಹ ಊರು ಅಂತ.
ಮುಂಚೆ ಊರಿನ ಹೆಸರನ್ನ ದ್ವಾರ ಸಮುದ್ರ ಅಂತೇಳಿ ಕರಿತಾ ಇದ್ರು. ಅದು ಹೊಯ್ಸಳರಿಗೆ ರಾಜಧಾನಿಯಾಗಿತ್ತು. ಹಾಳಾದ ನಂತರ ಹಳೇಬೀಡಾಗಿ ಬದಲಾಗಿದೆ. ಹಾಗೆ ದೇವಾಲಯವನ್ನು ನಿರ್ಮಾಣ ಮಾಡಲಿಕ್ಕೆ ಬಳಸಿರುವ ಒಂದು ಕಲ್ಲಿನ ಹೆಸರು ಬಳಪದ ಕಲ್ಲು ಅಂತ ಹೇಳಿ ಕರೀತಾರೆ. ಸಾಮಾನ್ಯವಾಗಿ ಈ ರೀತಿ ಕಲ್ಲು ಭೂಮಿ ಒಳಗಡೆ ಇರುತ್ತೆ. ಭೂಮಿ ಒಳಗಿದ್ದಾಗ ಇದು ಬೆಣ್ಣೆ ಹಾಗೆ ಮೃದುವಾಗಿರ್ತದೆ. ಅವರು ಕೆತ್ತನೆ ಕೆಲಸ ಮಾಡಲಿಕ್ಕೆ ತುಂಬಾ ಸುಲಭವಾಗಿರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ಬಳಪದ ಕಲ್ಲನ್ನು ಬಳಸ್ಕೊಂಡಿದ್ದಾರೆ. ಬಟ್ ಈ ಕಲ್ಲು ಭೂಮಿಯಿಂದ ಹೊರತೆಗೆದು ಸುಮಾರು ವರ್ಷಗಳ ನಂತರ ಹೊರಗಿನ ವಾತಾವರಣದಲ್ಲಿ ಹೊಂದ್ಕೊಳ್ತಾ ಗಟ್ಟಿಯಾಗ್ತಾ ಬರುತ್ತೆ. ಆನಂತರ ಕೆತ್ತನೆ ಮಾಡಲಿಕ್ಕೆ ಬರೋದಿಲ್ಲ. ಹಾಗೆ ದೇವಾಲಯವನ್ನು ನಿರ್ಮಾಣ ಮಾಡಲಿಕ್ಕೆ ಅವರು ಯಾವುದೇ ರೀತಿಯ ಸಿಮೆಂಟ್ ಅಂತ ಬಳಸಿಲ್ಲ. ಒಂದು ಕಲ್ಲಿಗೆ ಇನ್ನೊಂದು ಕಲ್ಲಿಗೆ ಜಾಯಿಂಟ್ ಮಾಡ್ಕೊಂಡು ಹೋಗಿದ್ದಾರೆ. ಇವತ್ತು ಕೂಡ ಸಂಪೂರ್ಣ ದೇವಾಲಯವನ್ನ ಬಿಚ್ಚಬಹುದು ಮತ್ತೆ ಪುನಃ ನಿರ್ಮಾಣ ಮಾಡಬಹುದು. ಇವರ ಒಂದು ಶೈಲಿಯನ್ನ ವೇಸರ ಶೈಲಿ ಅಂತೇಳಿ ಕರೀತಾರೆ. ವೇಸರ ಅಂತಂದ್ರೆ ಸಂಪೂರ್ಣ ದೇವಾಲಯ ನೋಡ್ಲಿಕ್ಕೆ ಸುಂದರವಾಗಿರುವ ನಕ್ಷತ್ರ ಆಕಾರವಾಗಿ ಕಾಣ್ತದೆ. ಯಾವಾಗ ಅಂದ್ರೆ ದೇವಾಲಯವನ್ನ ಮೇಲ್ಭಾಗದಿಂದ ನೋಡಿದಾಗ. ಅದಕ್ಕೆ ಇವತ್ತು ಸಲಕರಣ ಇದೆ, ಅದನ್ನು ನಾವು ಡ್ರೋನ್ ಅಥವಾ ಹೆಲಿಕಾಪ್ಟರ್ ಅಂತ ಹೇಳಿ ಕರೀತೇವೆ. ಬಟ್ ಅದು ವೈಶಿಷ್ಟ್ಯತೆ ಹೊಯ್ಸಳರಿಂದ ಬಂದಂತಹ ಶೈಲಿ ವೇಸರ ಶೈಲಿ ಅಂತೇಳಿ ಕರೀತಾರೆ. ಕರ್ನಾಟಕದಲ್ಲಿ ಒಟ್ಟು 92 ದೇವಾಲಯಗಳನ್ನ ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಬೇಲೂರು, ಹಳೇಬೀಡು ಮತ್ತು ಸೋಮನಾಥಪುರ ಈ ಮೂರು ದೇವಾಲಯಗಳು ಹೆಚ್ಚು ಪ್ರಸಿದ್ಧಿಯಾಗಿರ್ತಕ್ಕಂಥ. ನೋಡಿ, ಈ ಒಂದು ಭಾಗದಲ್ಲಿರ್ತಕ್ಕಂತಹ ಬಾಗಿಲು ದಕ್ಷಿಣದ ಬಾಗಿಲು, ದಕ್ಷಿಣ ದ್ವಾರ ಅಂತೇಳಿ ಕರೀತಾರೆ. ಇದು ರಾಜರಿಗೆ ಒಂದು ರಾಜಮಾರ್ಗ ಅಂತೇಳಿ ಕರೀತಾರೆ. ಅವರ ಕುಟುಂಬದವರಿಗೆ ಮಾತ್ರ ಪ್ರವೇಶ ಇಲ್ಲಿ. ಅವರು ಮೊದಲಿಗೆ ಬಂದವರು ಮೊದಲನೇ ಪೂಜೆ ಗಣೇಶನಿಗೆ. ನೋಡಿ, ಇಲ್ಲಿ ಗಣೇಶನ ಮೂರ್ತಿ ಇದೆ ಹಿಂಭಾಗದಲ್ಲಿ ಕಾಣ್ತದ. ಗಣೇಶನಿಗೆ ಪೂಜೆ ಮಾಡಿದ ನಂತರ ಒಳಗಡೆ ಹೋಗಿ ಶಿವನಿಗೆ ಪೂಜೆ ಮಾಡ್ತಾ ಇದ್ರು. ಹಾಗಾಗಿ ಇದು ರಾಜಮಾರ್ಗ. ಹಾಗಾಗಿ ಬಾಗಿಲ ಎರಡು ಬದಿಯಲ್ಲೂ ಕೂಡ ಸುಂದರವಾಗಿ ಎರಡು ಶಿವನ ದ್ವಾರಪಾಲಕರಿದ್ದಾರೆ ನೋಡಿ, ಕಾಣ್ತದ. ಅವರ ಹೆಸರು ನಂದಿಕೇಶ್ವರ ಮತ್ತು ಭೃಂಗಿಕೇಶ್ವರ ಅಂತೇಳಿ ಕರೀತಾರೆ. ಅಲಂಕಾರಿಕ ಆಭರಣಗಳು ಅದ್ಭುತವಾಗಿದೆ. ಪ್ರತಿಯೊಂದು ಕೂಡ ಕಲ್ಲಲ್ಲಿ ಕೆತ್ತನೆ ಮಾಡಿರ್ತಕ್ಕಂಥದ್ದು. ಬಟ್ ವಿಶೇಷ ಅಂದ್ರೆ ದಾಳಿ ಮಾಡಿದಾಗ ಕೈಗಳನ್ನ ಒಡೆದಾಕಿದ್ದಾರೆ. ಹಾಗಾಗಿ ಇಲಾಖೆಯವರು ಬೇರೆ ಕೈಯನ್ನ ಜೋಡಣೆ ಮಾಡ್ಲಿಕ್ಕೆ ಕೊರೆದು ಪ್ರಯತ್ನ ಪಟ್ಟಿದ್ದಾರೆ. ಚೆನ್ನಾಗಿ ಕಂಡಿಲ್ಲ, ಹಾಗಾಗಿ ಬಿಚ್ಚಿ ತೆಗೆದಿದ್ದಾರೆ. ಹಾಗಾಗಿ ಕೈ ಒಳಭಾಗ ಟೊಳ್ಳಾಗಿದೆ. ಅದನ್ನ ಬಿಟ್ಟರಲ್ಲ ಒಂದೇ ಕಲ್ಲು. ಹಾಗೆ ಬಾಗಿಲ ಮೇಲೆ ನೋಡಿ ಒಂದು ಪ್ರಾಣಿ ಇದೆ ಕಾಣ್ತದಲ್ಲಿ. ಆ ಪ್ರಾಣಿ ಹೆಸರು ಮಕರ ಅಂತ ಹೇಳಿ ಕರೀತಾರೆ. ಜೀವಂತವಾಗಿ ಎಲ್ಲೂ ಕೂಡ ನೋಡ್ಲಿಕ್ಕಾಗಲ್ಲ, ಒಂದು ಶಿಲ್ಪಿ ಕಲ್ಪನೆ. 7 ಪ್ರಾಣಿಗಳ ಒಂದೊಂದು ಅಂಗಾಂಗವನ್ನ ತಗೊಂಡು ಒಟ್ಟುಗೂಡಿಸಿ ಒಂದು ಪ್ರಾಣಿಯನ್ನ ಕಲ್ಪನೆ ಮಾಡ್ಕೊಂಡು ಸೃಷ್ಟಿ ಮಾಡಿದಾರೆ. ಹಾಗಾಗಿ ಅದನ್ನ ಕಾಲ್ಪನಿಕ ಪ್ರಾಣಿ ಅಂತ ಹೇಳಿ ಕರೀತಾರೆ. ಆ 7 ಅಂಗಾಂಗಗಳು ನೋಡಿ: ಆನೆ ಸೊಂಡಿಲು, ಮೊಸಳೆ ಬಾಯಿ, ಹಸುವಿನ ಕಿವಿ, ಕೋತಿ ಕಣ್ಣು, ಹಂದಿ ದೇಹ, ಸಿಂಹದ ಕಾಲುಗಳು, ನವಿಲಿನ ಬಾಲ. ಈ ರೀತಿಯಾಗಿ ಕಲ್ಪನೆ ಮಾಡಿರುವ ಪ್ರಾಣಿ ಹೆಸರು ಮಕರ. ಎರಡು ಕಡೆ ಮಕರ ಪ್ರಾಣಿ, ಮಧ್ಯದಲ್ಲಿ ಶಿವ ನಾಟ್ಯ ಮಾಡ್ತಾ ಇರುವ ನಟರಾಜ ಒಂದೇ ಕಲ್ಲಲ್ಲಿ ಮಾಡಿದ್ದಾರೆ. 12 ಅಡಿ ಉದ್ದ ಇದೆ, 3 ಅಡಿ ಅಗಲ ಇದೆ. ಹಾಗಾಗಿ ಇದನ್ನ ಮಕರ ತೋರಣ ಅಂತೇಳಿ ಕರೀತಾರೆ. ಸಾಮಾನ್ಯ ತೋರಣ ಅಂದ್ರೆ ನಿಮ್ಗೆಲ್ಲ ಅರ್ಥ ಆಗ್ತದಲ್ವಾ? ಮನೆಗಳಲ್ಲಿ ಬಾಗಿಲು ನಡೆಯುವಾಗ ದಾಳಿ ಮಾಡಿದಾಗ ಶಿಲ್ಪಿಗಳು ಬಿಟ್ಟು ಓಡೋಗ್ತಾರೆ. ಸುಮಾರು ವರ್ಷಗಳ ನಂತರ ಬರ್ತಾರೆ. ಬಂದ್ರು ಕೂಡ ಕಲ್ಲುಗಳು ಗಟ್ಟಿಯಾದ ಕಾರಣ ಕೆತ್ತನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇಲ್ಲಿ ಒಳಭಾಗದ ಕೆಲಸ ಅಪೂರ್ಣ. ಹಾಗಾಗಿ ನಮ್ಮ ಜನ ಹೇಳ್ತಾರೆ, ಬೇಲೂರು ಒಳನೋಟ ಸುಂದರ, ಹಳೇಬೀಡು ಹೊರನೋಟ ಸುಂದರ. ಅದರಲ್ಲಿ ವಿಶೇಷವಾಗಿ ಈ ದೇವಾಲಯದ ಪಶ್ಚಿಮ ಭಾಗ ಅದ್ಭುತವಾಗಿರ್ತಕ್ಕಂಥದ್ದು. ಅದು ಏನು ಅನ್ನೋದನ್ನು ನಿಮಗೆ ಮುಂದೆ ಒಂದೊಂದಾಗಿ ತೋರಿಸ್ತಾ ಹೋಗ್ತೇನೆ, ಬನ್ನಿ. ಒಟ್ಟಾಗಿ ಈ ರೀತಿ 11 ಅಡ್ಡ ಸಾಲುಗಳನ್ನು ಮಾಡಿದ್ದಾರೆ.
ಅಂದ್ರೆ ಆ ಪಕ್ಕದಲ್ಲಿ ಬ್ರಹ್ಮನಿಗೆ ವಾಹನ ಹಂಸವರೆಗೂ ಒಟ್ಟು 8 ಅಡ್ಡ ಸಾಲುಗಳನ್ನು ಹೇಗೆ ನೋಡಿದ್ರೆ, ಹಂಸ ಆದ ನಂತರ ಮತ್ತೆ 3 ಸಾಲುಗಳನ್ನು ಇಲ್ಲಿ ವಾದ್ಯಗೋಷ್ಠಿ ಸಂಗೀತ ನುಡಿಸ್ತಾ ಇರ್ತಕ್ಕಂಥವ್ರು. ಅದರ ಜೊತೆ ಕೆಲವೊಂದು ನಾಟ್ಯ ಭಂಗಿಗಳನ್ನು ಕೆತ್ತನೆ ಮಾಡಿದ್ದಾರೆ. 10ನೇ ಸಾಲಿನಲ್ಲಿ ದೇವಾಲಯಕ್ಕೆ ಕ್ಷೇತ್ರ ಪಾಲಕರು, ಆನಂತರ ಮೇಲ್ಭಾಗದಲ್ಲಿ ಗಾಳಿ ಮತ್ತು ಬೆಳಕು ಒಳಬರ್ಲಿಕ್ಕೆ ಮಾಡಿರ್ತಕ್ಕಂತಹ ಕಿಟಿಕಿ. ವರ್ಷಗಳ ಕಾಲ ತಪಸ್ಸು ಮಾಡ್ತಾನೆ. ಮಾಡಿದ್ರು ಕೂಡ ಶಿವ ಬಂದು ಅವನಿಗೆ ಆತ್ಮನಿಗೆ ಕೊಡೋದಿಲ್ಲ. ಹಾಗಾಗಿ ಕೋಪದಿಂದ ಅವರು ತ್ರಿಮೂರ್ತಿಗಳು ವಾಸ ಮಾಡುವ ಕೋಪದಿಂದ ಪರ್ವತವನ್ನು ಮೇಲೆ ಎತ್ತಿ ತನ್ನ ತಲೆ ಮೇಲೆ ಇಟ್ಕೊಂಡಿರ್ತಾರೆ. ಆ ಸಮಯದಲ್ಲಿ ಈ ರಾವಣನಿಗಿರುವ ಒಂದು ಅಹಂಕಾರವನ್ನು ಕೊಡ್ಲಿಕ್ಕೋಸ್ಕರ ಮೇಲ್ಭಾಗದಿಂದ ಶಿವ ತನ್ನ ಬಲಭಾಗದ ಹೆಬ್ಬೆರಳಿನಲ್ಲಿ ಭಾರ ಜಾಸ್ತಿ ಇರುತ್ತೆ. ಹಾಗಾಗಿ ಪರ್ವತದ ಬಲಭಾಗ ಬಲಗೈಯಿಂದ ಸ್ವಲ್ಪ ಹೀಗೆ ವಾಲ್ಕೊಂಡು ಸಾಲು ಆನೆಗಳ ಸಾಲು. ಇಲ್ಲಿ ಒಟ್ಟು 1248 ಆನೆಗಳಿದೆ. ಆದ್ರೆ ಒಂದಿದ್ದಾಗೆ ಇನ್ನೊಂದಿಲ್ಲ, ಎಲ್ಲವೂ ಕೂಡ ಬೇರೆ ಬೇರೆ ರೀತಿ ಇದೆ, ಒಂದಕ್ಕೊಂದು ಹೋಲಿಕೆ ಇಲ್ಲ. ಶಿಲ್ಪಿ ಕಲ್ಪನೆ ಆನೆಗಳು ನಡೀತಾ ಇದೆ, ನಡೆಯುವಾಗ ಬದಲಾವಣೆಗಳು, ಅದೇ ರೀತಿ ಕಲ್ಲಲ್ಲಿ ಕೆತ್ತನೆ ಮಾಡಿದ್ದಾರೆ. ಇದು ಒಂದು ಶಕ್ತಿ ಬಲದ ಸಂಕೇತ. ಎರಡನೇ ಸಾಲಿನಲ್ಲಿ ಒಂದು ಧೈರ್ಯದ ಸಂಕೇತವಾದ ಸಿಂಹವನ್ನು ತೋರಿಸ್ಕೊಂಡು ಹೋಗಿದ್ದಾರೆ. ಹಾಗೆ 3 ಮತ್ತು 5ನೇ ಸಾಲಿನಲ್ಲಿ ಹೂವಿನ ಲತೆ ಬಳ್ಳಿಗಳ ಸುಂದರತೆಗೋಸ್ಕರ, 4ನೇ ಸಾಲಿನಲ್ಲಿ ವೇಗದ ಸಂಕೇತವಾದ ಕುದುರೆಗಳನ್ನು ತೋರಿಸ್ಕೊಂಡು ಹೋಗ್ಯಾರೆ. 6ನೇ ಸಾಲಿನಲ್ಲಿ ಕೆಲವೊಂದು ರಾಮಾಯಣ, ಮಹಾಭಾರತ, ಪುರಾಣದ ಕಥೆಗಳನ್ನ ಮಾಡ್ಕೊಂಡು ಹೋಗ್ಯಾರೆ. ಈ ಭಾಗದಲ್ಲಿ ಮಹಾಭಾರತದ ಒಂದು ಯುದ್ಧದ ಸನ್ನಿವೇಶ. ಆ ನಂತರ ಇಲ್ಲಿ ಒಂದು ಕಾಲ್ಪನಿಕ ಪ್ರಾಣಿ, ಆ ಪ್ರಾಣಿ ಬಗ್ಗೆ ನಿಮ್ಗಾಗ್ಲೇ ಹೇಳಿದ್ದೀನಿ, ಅಲ್ಲಿ ಬಾಗಿಲ ಮೇಲೆ ನೋಡಿದ್ರಲ್ಲ, ಅದೇ ಮಕರ ಪ್ರಾಣಿ. ಆ ನಂತರ ಬ್ರಹ್ಮನಿಗೆ ವಾಹನ ಹಂಸ ಅಂತೇಳಿ ಕರೀತಾರೆ. ಈ ರೀತಿಯಾಗಿ 8 ಅಡ್ಡ ಸಾಲುಗಳು ಈ ಭಾಗದಲ್ಲಿ ನೀವು ಮಾಡಿ, ಆನಂತರ ಮೇಲ್ಭಾಗದಲ್ಲಿ ದೊಡ್ಡದಾಗಿರೋ ವಿಗ್ರಹಗಳಿದೆ. ಮೊದಲನೇದಾಗಿ ಗಣೇಶ, ಯಾಕೆಂದ್ರೆ ನಾವು ಯಾವಾಗಲೂ ಕೂಡ ಏನೇ ಮಾಡಿದ್ರು ಕೂಡ ಮೊದಲನೇದಾಗಿ ಗಣೇಶನಿಗೆ ಪೂಜೆ ಮಾಡ್ತೀವಿ, ಹೌದಾ? ಹಾಗಾಗಿ ಇಲ್ಲಿ ಶಿಲ್ಪಿಯ ಒಂದು ಕಲ್ಪನೆ ಕೂಡ ಮೊದಲನೇ ವಿಗ್ರಹ ಗಣೇಶನ ವಿಗ್ರಹ. ಇಲ್ಲಿ ಯಾವ ರೀತಿ ಕೆತ್ತನೆ ಮಾಡಿದ್ದಾರೆ ಅಂದ್ರೆ, ಅವನು ತನ್ನ ವಾಹನ ಯಾವುದು ಇಲಿ ಮೇಲೆ ನಿಂತ್ಕೊಂಡು ನಾಟ್ಯ ಮಾಡ್ತಾ ಇದ್ದಾನೆ. ಬಟ್ ಶಿಲ್ಪಿ ಕಲ್ಪನೆ ಏನಪ್ಪಾ ಅಂದ್ರೆ ಅವನಿಗೆ ತುಂಬಾ ದೊಡ್ಡದಾಗಿರುವ ಹೊಟ್ಟೆ, ಹಾಗಾಗಿ ಅವನನ್ನ ಲಂಬೋದರ ಅಂತೇಳಿ ಕರೀತವೆ. ಅವನಿಗೆ ತೂಕ ಜಾಸ್ತಿ, ಅವನ ವಾಹನ ತುಂಬಾ ಸಣ್ಣ ಈಶ್ವರ ಅಂತೇಳಿ ಕರೀತಾರೆ. ಪಾರ್ವತಿಗೆ ಇನ್ನೊಂದು ಹೆಸರು ಉಮಾ, ಯಾಕೆಂದ್ರೆ ಅವಳು ತುಂಬಾ ತಾಳ್ಮೆಯಿಂದ ಉಮಾ ಅಂತೇಳಿ ಕರೀತೇವೆ. ಆಗ ಅವಳ ವಾಹನ ಮುಂಗುಸೆ ನೋಡಿ, ಕೆಳಭಾಗದಲ್ಲಿ ಮುಂಗುಸೆನ ತೋರಿಸಿದ್ದಾರೆ. ಬಟ್ ಅವಳಿಗೆ ಕೋಪ ಬಂದಾಗ ದುರ್ಗಾ, ಕಾಳಿ, ಚಾಮುಂಡಿ ಅಂತೆಲ್ಲ ಕರಿತೇವೆ. ಆಗ ಅವಳ ವಾಹನ ಸಿಂಹ. ಹಾಗಾಗಿ ಪಾರ್ವತಿಗೆ 2 ವಾಹನಗಳು. ಆ ನಂತರ ತ್ರಿಮೂರ್ತಿಗಳು ಅಂದ್ರೆ ಗೊತ್ತಲ್ಲ ನಿಮಗೆ, ಬ್ರಹ್ಮ, ವಿಷ್ಣು, ಶಿವ. ಯಾವಾಗ್ಲೂ ಮಧ್ಯದಲ್ಲಿ ಯಾರಿರ್ತಾರೆ? ವಿಷ್ಣು. ಬಟ್ ಎಲ್ಲೂ ಕೂಡ ಶಿವನ ನೋಡ್ಲಿಕ್ಕೆ ಆಗೋದಿಲ್ಲ. ಈ ದೇವಾಲಯದ ವಿಶೇಷ ಮಧ್ಯದಲ್ಲಿ ಶಿವನನ್ನು ತೋರಿಸಿದ್ದಾರೆ, ಬ್ರಹ್ಮ, ಶಿವ, ವಿಷ್ಣು. ಯಾಕೆ ಅಂದ್ರೆ ಇದು ಶಿವನ ದೇವಾಲಯ. ಹಾಗಾಗಿ ನೋಡಿ, ಇದು ಮಹಾಭಾರತದ ಚಿತ್ರದ ಕತೆ. ಮತ್ಸ್ಯ ಯಂತ್ರ ಭೇದ ಅಂತೇಳಿ ಕರೆದರೆ ದ್ರೌಪದಿ ಸ್ವಯಂವರದಲ್ಲಿ ಅರ್ಜುನ ಕೆಳಭಾಗದಲ್ಲಿರುವ ಎಣ್ಣೆ ಕೊಳದಲ್ಲಿ ಮೇಲ್ಭಾಗದಲ್ಲಿರುವ ಮೀನಿನ ಪ್ರತಿಬಿಂಬ ನೋಡೋದು ಕಣ್ಣಿಗೆ ಬಾಣ ಬಿಡ್ತಾನೆ, ಬಟ್ ಬಾಣ ಮುರಿದೋಗಿದೆ, ಬಿಲ್ ಮಾತ್ರ ಉಳ್ಕೊಂಡಿದೆ. ಆನಂತರ ಬೇಲೂರು ಹತ್ರ ನೋಡಿ ಅಲ್ಲೂ ಕೂಡ ಇದೆ, ಅಲ್ಲಿ ಬಾಣ ಇದೆ, ಬಿಲ್ ಮುರಿದೋಗಿದೆ. ಬಟ್ ಇಲ್ಲಿ ದಾಳಿ ಮಾಡಿದಾಗ ಹಾಳು ಮಾಡಿದ್ದಾರೆ. ಬೇಲೂರಲ್ಲಿ ನಮ್ಮ ಸ್ಥಳೀಯ ಜನಗಳು ಹಾಳು ಮಾಡಿರ್ತಾರೆ. ಹೇಗೆ ಹೇಳೋದು ಅವನ್ನ ಕರ್ಣ ಅಂತ ಹೇಳ್ಬೇಕು, ಹೇಗೆ ಹೇಳೋದು? ಯಾರಿಗೆ ಗೊತ್ತು? ಯಾರಿಗಾರ ಗೊತ್ತಿದೆಯಾ? ಸಾಮಾನ್ಯವಾಗಿ ಹಿಂದೆ ಆ ರೀತಿ ಯುದ್ಧ ಮಾಡುವಾಗ ಅವರು ರಥದಕ್ಕೆ ಒಂದು ಧ್ವಜ ಕಟ್ತಾ ಇದ್ರು. ಆ ಧ್ವಜಗಳು ಬೇರೆ ಬೇರೆ ಇದ್ರು, ಎಲ್ಲರಿಗೂ ಒಂದೇ ತರ ಇರೋದಿಲ್ಲ. ಅರ್ಜುನನಿಗೆ ಯಾವ ಧ್ವಜ?
ಹನುಮಧ್ವಜ ನೋಡಿ, ಇಲ್ಲಿ ಹನುಮಧ್ವಜವನ್ನು ತೋರಿಸಿದ್ರು, ಕಾಣ್ತಾ ಇದೆಯಾ? ಕರ್ಣನಿಗೆ ಯಾವ ಧ್ವಜ? ಕರ್ಣ ಯಾರ ಮಗ ಅಂತ ಗೊತ್ತಲ್ಲ? ಬಂದಿರುವವನು ಏನಕ್ಕಪ್ಪ ಅಂದ್ರೆ ವಿಷ್ಣುವಿನ ಎರಡನೇ ಪತ್ನಿ ಗೊತ್ತಲ್ಲ ನಿಮ್ಗೆ, ಭೂದೇವಿಯನ್ನ ಹಿರಣ್ಯಾಕ್ಷ ರಾಕ್ಷಸ ಹೊತ್ಕೊಂಡೋಗಿ ಭೂಮಿ ಒಳಗಡೆ ಇಟ್ಟುಕೊಂಡಾಗ ಆಕೆನ ಕಾಪಾಡೋದಕ್ಕೋಸ್ಕರ ವಿಷ್ಣು ತನ್ನ ಕಾಡು ಹಂದಿ ರೂಪದಲ್ಲಿ ಬರ್ತಾನೆ. ಹಾಗೆ ಬಂದವನು ಆ ರಾಕ್ಷಸನನ್ನ ಸಂಹಾರ ಮಾಡೋ ರೀತಿಗೆ ತಲೆ ಮೇಲಿಟ್ಟ ಕಾಲಿನ ಬಾರಕ್ಕೆ ಎರಡು ಕಣ್ಣುಗುಡ್ಡೆಗಳು ಹೊರಗೆ ಬರ್ತಾ ಇದೆ. ಆಗ ಇನ್ನೊಬ್ಬ ರಾಕ್ಷಸ ಬರ್ತಾನೆ. ಅವನನ್ನ ಕೋಪದಿಂದ ತನ್ನ ಬಲಗೈನಲ್ಲಿ ಗದೆಯನ್ನ ಇಟ್ಕೊಂಡು ಆ ರಾಕ್ಷಸನ ಪಕ್ಕೆಯಲ್ಲಿ ಚುಚ್ಚಿದ ನೋಡಿ ಅಲ್ಲಿ. ಹಾಗೆ ಚುಚ್ಚಿರುವ ಒಂದು ಬಲಕ್ಕೆ ಆ ಗದೆ ತುದಿ ಇದೆಯಲ್ಲ, ಅದು ತುಂಬಾ ಚೂಪಾಗಿದೆ. ಚೂಪಾಗಿರ್ತಕ್ಕಂತಹ ತುದಿ ಇನ್ನೊಂದು ಪಕ್ಕೆಯ ಹೊರಭಾಗದ ಚುಚ್ಕೊಂಡು ಹೊರಗಡೆ ಬಂದು ನೋಡಿ ಅಲ್ಲಿ ಕಾಣ್ತಾ ಇದೆಯಾ? ಅದರ ಜೊತೆ ಹೊಟ್ಟೆಯಿಂದ ಕರುಳಿನ ಭಾಗ ಕೂಡ ಹೊರಗಡೆ ಬಂದು ನೋಡಿ ಅಲ್ಲಿ. ಕರುಳಿನ ಭಾಗ ಕೂಡ ತೋರಿಸಿ ನೋಡಿ, ನೋಡ್ಲಿಕ್ಕೆ ಆಭರಣಗಳ ರೀತಿ ಇದೆ. ಇದು ವಿಷ್ಣುವಿನ ಮೂರನೇ ಅವತಾರ ವರಹ ಅಂತ ಹೇಳಿ ಕರಿತೀವಿ. ಸ್ವಲ್ಪ ಮುಂದೆ ಬಾ.
ವಿಷ್ಣುವಿನ ಮೂರನೇ ಅವತಾರ ವರಾಹ.
ಇಲ್ಲಿ ಮೇಲ್ಭಾಗದಲ್ಲಿ ವಿಷ್ಣುವಿನ ನಾಲ್ಕನೇ ಅವತಾರ ನರಸಿಂಹ, ಅರ್ಧ ಮನುಷ್ಯ ಅರ್ಧ ಪ್ರಾಣಿ ಅವತಾರದಲ್ಲಿ ಬಂದಿರತಕ್ಕಂತಹ ವಿಷ್ಣು ಹಿರಣ್ಯ ಕಶ್ಯಪನ ತನ್ನ ತೊಡೆ ಮೇಲೆ ಇಟ್ಟುಕೊಂಡು ಸಂಹಾರ ಮಾಡಿ ಹೊಟ್ಟೆಯಿಂದ ಬಗೆದು ಕರಳು ತೆಗೆದು ಹಾರ ಮಾಡಕೊಂಡಿದ್ದಾನೆ. ಬಟ್ ಇಲ್ಲಿ ಕೈ ಭಾಗ ಮುರಿದೋಗಿದೆ, ಹಾಗಾಗಿ ಹಾರದ ಭಾಗ ಕೂಡ ಮುರಿದೋಗಿದೆ. ಬೇಲೂರಲ್ಲಿ ನೋಡಿ ಹಾರದ ಭಾಗ ತುಂಬಾ ಚೆನ್ನಾಗಿದೆ. ಬಟ್ ಇಲ್ಲಿ ಏನಪ್ಪಾ ಅಂದ್ರೆ ಇನ್ನೊಬ್ಬ ರಾಕ್ಷಸ ಅವನಿಗೆ ಸಹಾಯ ಮಾಡ್ಲಿಕ್ಕೆ ಬರ್ತಾನೆ. ಅವನನ್ನ ಕೋಪದಿಂದ ಕೊಂದಿರುವ ರೀತಿ ನೋಡಿ ಈ ರೀತಿಯಾಗಿ ಇಲ್ಲಿ ಎದುರುಗಡೆ ನೋಡಿ ಕಾಣ್ತದ, ಒಂದು ತಲೆ ಬುರುಡಿನಿಗೆ ಹಿಡ್ಕೊಂಡು ಚರ್ಮದ ಸಮೇತ ಎಳೆದಿದ್ದಾನೆ. ಆ ಎಳೆದಂತ ರಭಸಕ್ಕೆ ಅವನು ಎರಡು ಕಣ್ಣು ಗುಡ್ಡೆಗಳ ಚರ್ಮ ಕಂಟಿಕೊಂಡು ಹೊರಗಡೆ ಬಂದು ಉಳಿದಿರೋದು ಬರೀ ತಲೆ ಬುರುಡೆ ಮಾತ್ರ ನೋಡಿ ಕಾಣ್ತಾ. ಉದಾಹರಣೆಗೆ ತಿನ್ನುವ ಮೊದಲು ಬಾಳೆಹಣ್ಣಿನ ಸಿಪ್ಪೆ ಸುಲಿತೀವಲ್ಲ ಆ ರೀತಿಯಾಗಿ. ಹಾಗಾಗಿ ತನ್ನನ್ನ ಉಗ್ರ ನರಸಿಂಹ ಅಂತ ಹೇಳ್ತಾರೆ. ಆ ಒಂದು ಪ್ರದೇಶದಲ್ಲಿ ಇಂದ್ರನ ಕೃಪೆಯಿಂದ ವಾರಾನುಗಟ್ಟಲೆ ಮಳೆ ಬರುತ್ತೆ. ಆ ಮಳೆಯಿಂದ ಜೀವ ಸಂಕುಲವನ್ನೆಲ್ಲ ರಕ್ಷಣೆ ಮಾಡ್ಲಿಕ್ಕೋಸ್ಕರ ಪರ್ವತವನ್ನೇ ತನ್ನ ಕಿರು ಬೆರಳಿಗೆ ಹಿಡ್ಕೊಂಡು ನಿಂತ್ಕೋತಾನೆ. ಹಿಡ್ಕೊಂಡಾಗ ಕೆಳಭಾಗದಲ್ಲಿ ಎಲ್ಲರೂ ಕೂಡ ರಕ್ಷಣೆ ತಗೊಂಡಿದ್ದಾರೆ. ಇದನ್ನ ಗೋವರ್ಧನ ಗಿರಿಧರಿ ಪರ್ವತ ಅಂತೇಳಿ ಕರೀತಾರೆ. ಪಕ್ಕದಲ್ಲಿ ವಿಶೇಷವಾಗಿ ಇನ್ನೊಂದು ವಿಗ್ರಹ ನೋಡಿ, ರಾಕ್ಷಸನ ದೇಹದೊಳಗಡೆ ಸೇರ್ಕೊಂಡು ಶಿವ ನಾಟ್ಯ ಮಾಡ್ತಾ ಇದ್ದಾನೆ. ಇದನ್ನ ಗಜಾಸುರ ಮರ್ದನ ಅಂತೇಳಿ ಕರೀತಾರೆ. ಅಂದ್ರೆ ಆನೆ ರೂಪದಲ್ಲಿ ಬಂದಿರುವ ರಾಕ್ಷಸನ ದೇಹದೊಳಗಡೆ ಶಿವ ಸೇರ್ಕೊಂಡು ನಾಟ್ಯ ಮಾಡುವ ರೂಪದಲ್ಲಿ ಆನೆ ಚರ್ಮವನಿಗೆ ಸಿಗಿದು ಬಿಡ್ತಾನೆ. ಹಾಗೆ ಸಿಗಿದಂತಹ ಆನೆ ಚರ್ಮವನ್ನೇ ಅವನ ಬಟ್ಟೆಯನ್ನಾಗಿ ಆಕಾಶದ ಎತ್ತರಕ್ಕೆ ಧರಿಸ್ಕೊತಾನೆ. ಹಾಗಾಗಿ ಕೆಳಭಾಗದಲ್ಲಿ ಆನೆ ಎರಡು ಕಾಲು ಮತ್ತು ತಲೆ ಇದೆ, ಮೇಲ್ಭಾಗದಲ್ಲಿ ಎರಡು ಕಾಲು ಮತ್ತು ಬಾಲ ಇದೆ. ಅದರ ಚರ್ಮ ಸುತ್ತ ಬಟ್ಟೆಯನ್ನಾಗಿ ಧರಿಸಿಕೊಂಡು ಅದರೊಳಗಡೆ ನಿಂತ್ಕೊಂಡು ಶಿವ ನಾಟ್ಯ ಮಾಡ್ತಾನೆ ನೋಡಿ ಕಾಣತಾ. ಅಲ್ಲಿ ವಿಶೇಷ ಏನಾದ್ರು ಗೊತ್ತಾಗ್ತಾ ಇದೆಯಾ ನಿಮ್ಗೆ? ಏನಪ್ಪಾ ಅಂದ್ರೆ ಎರಡೂ ಕೈಲಿ ಆನೆ, ನೀವು ಗೂಗಲ್ ಅಲ್ಲಿ ಚೆಕ್ ಮಾಡುವುದು, ಎಲ್ಲರ ಕೈಲಿ ಇವತ್ತು ಮೊಬೈಲ್ ಇದೆ ಹೌದಾ? ಫಿಂಗರ್ ಟಿಪ್ ಅಲ್ಲಿ ಟಚ್ ಮಾಡಿದ್ರೆ ಗೂಗಲ್ ಅಲ್ಲಿ aerial view of the Halebidu temple ಅಂತ ಕೊಟ್ಟ ಸಾಕು, ವಿಡಿಯೋ ಫೋಟೋಸ್ ಎಲ್ಲ ಬರ್ತಾ ಇದೆ. ಸ್ವಲ್ಪ ಮುಂದೆ ಬನ್ನಿ. ಇಲ್ಲಿ ಮತ್ತೆ ಪುನಃ ರಿಪೀಟ್ ಆಗುತ್ತೆ ನರಸಿಂಹನ ಅವತಾರ.
ಈ ತರ ವಿಗ್ರಹ ಖಾಲಿ ಇದೆಯಲ್ಲ, ಯಾಕೆ ಹೇಳ್ಬೇಕು.
ಇಲ್ಲಿ ಹೊಟ್ಟೆಯಿಂದ ಕರುಳು ಕೂಡ ಹೊರಗೆ ಬರೋದು ಕ್ಲೀನ್ ಆಗಿ ಕಾಣ್ತದೆ ನೋಡಿ ಹೌದಾ? ನೋಡ್ಲಿಕ್ಕೆ ಒಂದು ಕಬ್ಬಿಣ ಸರಪಳಿ ಆಗಿರ್ತಕ್ಕಂಥದ್ದು. ಬಟ್ ಯಾವುದೇ ರೀತಿಯಲ್ಲಿ ಅಲ್ಲಿ ಎಲ್ಲ ಕೈಗಳು ಮುರಿದಾಗಿರೋದ್ರಿಂದ ಅಲ್ಲಿರ್ತಕ್ಕಂತಹ ಆಭರಣ ಅದೆಲ್ಲ ಏನು ಕರುಳಿನ ಭಾಗ ಕೂಡ ಎಲ್ಲ ಮುರಿದೋಗಿದೆ.
ಗುಹೆ ಇದೆಯಲ್ಲ.
ಕಾರಣ ಯಾರು ಎಷ್ಟು ಜನ ನೋಡಿದ್ದೀರಿ? ಹೇಗಿರುತ್ತೆ?
ಪಾರಿಜಾತ ವೈಟ್ ಅಂಡ್ ವೈಟ್ ಮತ್ತೆ ಆರೆಂಜ್.
ಮತ್ತೆ ಯಾರು ನೋಡಿದ್ದಾರೆ? ಒಂದು ಗಿಡನ ಕಿತ್ಕೊಂಡು ಬರ್ತಾನೆ ನೋಡಿ, ಕೈಯಲ್ಲಿ ಗಿಡನ ತೋರಿಸ್ಯಾರ, ಮೇಲ್ಭಾಗದಲ್ಲಿ ಹೂವಿನ ಗೊಂಚಲುಗಳನ್ನು ತೋರಿಸ್ಯಾರ. ಹೀಗೆ ಹೊತ್ಕೊಂಡು ಬಂದಾಗ ಇಂದ್ರನಿಗೆ ಕೋಪ ಬರ್ತಾರೆ, ನನ್ನ ಕೇಳದೆ ತಗೊಂಡು ಹೋಗಿದಾನಲ್ಲ, ಇದು ಸರಿಯಾ? ಅವನ ಮೇಲೆ ಯುದ್ಧಕ್ಕೆ ಹೋಗೋಣ ಅಂತ ತನ್ನ ವಾಹನ ಐರಾವತದ ಮೇಲೆ ತನ್ನ ಪತ್ನಿ ಸಚ್ಚಿ ದೇವಿಯನ್ನು ಸಹ ಕೂರಿಸಿಕೊಂಡು ಯುದ್ಧಕ್ಕೆ ಓಡಿಸ್ಕೊಂಡು ಹೋಗ್ತೀಯ. ಹಾಗೆ ಓಡುವ ಆನೆಯ ಚಲನೆ ಎಷ್ಟು ಸುಂದರವಾಗಿ ನೋಡಿ, ಕಲ್ಲಲ್ಲಿ ಕೆತ್ತನೆ ಮಾಡುವ. ಇದರ ಅರ್ಥ ಏನಪ್ಪ ಅಂದ್ರೆ, ಹಿಂದೆ ನಮ್ಮ ಜನ ನಂಬ್ತಾ ಇದ್ರಂತೆ, ಇವತ್ತು ನಾವು ಪುನರ್ಜನ್ಮ ಅಂತ ಹೇಳಿ ಕರಿತೀವಿ. ಪುನರ್ಜನ್ಮ ಅನ್ನೋದು ಮನುಷ್ಯನಿಗೆ ಮಾತ್ರ ಬರೋದು. ಬೇತಾಳಗಳು ಉದ್ದಕ್ಕೂ ತೋರಿಸ್ಲಿಕ್ಕೆ ಹೋದ್ರೆ ತಾಯಿ ಬೇತಾಳ ಮತ್ತು ಮಗು ಬೇತಾಳವನ್ನು ತೋರಿಸ್ತಾರೆ ಕಾಣ್ತದೆ. ಯಾಕೆಂದ್ರೆ ಅಲ್ಲೂ ಒಂದು ಕುಟುಂಬ ಇತ್ತು ಅಂತ ಒಂದು ಕಲ್ಪನೆ ಅಷ್ಟೇ. ಸ್ವಲ್ಪ ಮುಂದೆ ಹೋಗು.
ಏನಾದರೂ ಡೌಟ್ಸ್ ಇದ್ರೆ ಕೇಳಿ, ಅವ್ರನ್ನ ಹೇಳ್ತಾರೆ.
ಡ್ಯಾಮೇಜ್ ಆಗಿರೋದೆಲ್ಲ ಅವಾಗ
ಅಲ್ಲಿ ಅದ್ರ ಒಳಗಡೆ ಎಲ್ಲ ಬ್ಲ್ಯಾಂಕ್ ಇದೆಯಲ್ಲ, ಯಾಕೆ ಅಂತ ಕೇಳಿದ್ರಾ?
ಯಾರು ಕೇಳಿಲ್ಲ ನೋಡಿ, ನಾನು ಹೇಳಿದ್ದೀನಿ ಕೇಳಿ ಅಂತ.
ಕೇಳಿ.
ಅಲ್ಲಿ ಸ್ಟ್ಯಾಚು ಇಲ್ಲ.
ಹಾಂ, ಅದನ್ನೇ ಕೇಳು, ಯಾಕಿಲ್ಲ ಅಂತ ಕೇಳು.
ಅದನ್ನೇ ಕೇಳಿ.
ಒಂದೇ ಟೆಂಪಲ್ ಇಲ್ಲಿ ಎರಡು.
ನೋಡಿ, ಇಲ್ಲೂ ಇಲ್ಲ.
ಸರ್, ಇಲ್ಲಿ ಖಾಲಿ ಇದೆಯಲ್ಲ, ಅದನ್ನ ಕೇಳಿ.
ಒಟ್ಟು 42 ಇದೆ ಈ ದೇವಾಲಯ. ನಮ್ಮಲ್ಲಿ ಮುಕ್ಕೋಟಿ ದೇವರುಗಳು ಅಂತ ಹೇಳಿ ಕರೀತಾರೆ. ಬೇರೆ ಬೇರೆ ದೇವರುಗಳ ವಿಗ್ರಹಗಳನ್ನ ಒಳಭಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿ.
ನಂತರ ವಿಷ್ಣು ನಮ್ಮ ಮೂರನೇ ಪದವನ್ನು ಎಲ್ಲಿ ಇಟ್ರು ಅಂತ ಕೇಳ್ತಾರೆ.
ಬಿಟ್ಟಿರೋದೇ ತಗೋಬೇಕು.
ಸಬ್ಸ್ಕ್ರೈಬ್ our channel, ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.